Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ದೃಷ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸೈಲೆಂಟ್ ಅವರು ದತ್ತ ಜೊತೆ ಮಾತಾಡ್ತಿರ್ತಾರೆ. ಅಲ್ಲ ಬಾಯ್, ನೀವು ಅವ್ರ ಮನೆಗೆ ಹೋಗೋದಕ್ಕೆ ಎಷ್ಟೆಲ್ಲ ಆಟ ಆಡ್ಸಿದ್ರಿ, ಅವಾಗ್ಲಾದ್ರೂ ಅವಳು ಏನಾದ್ರೂ ಹೇಳದ್ಲ ಬಾಯ್? ಆಗ್ಲೂ ಅವಳು ಏನು ಹೇಳಲಿಲ್ಲ. ಒಬ್ಳೆ ಕೂತು ಕಣ್ಣೀರ್ ಹಾಕುದ್ಲೆ ಹೊರ್ತು ನಂಗೆ ಸಂಕಟ ಆಗ್ತಿದೆ, ನಂಗ್ ನೋವಾಗ್ತಿದೆ ಅಂತ ಹೇಳಿ ನಿಮ್ ಹತ್ರ ಬಂದು ಬೇಡ್ಕೊಳ್ಳು ಇಲ್ಲ. ಅಮ್ಮನ ಆಸೆ ಅಂತೂ ಈಡೇರ್ಸಕ್ಕಾಗಿಲ್ಲ, ಈ ಕಡೆ ಗಂಡ ಕೊಟ್ಟಿರೋ ಸವಾಲ್ನು ಮಾಡಕ್ಕಾಗ್ಲಿಲ್ಲ ಅಂತ ಹೇಳಿ ಒಬ್ಳೆ ಎಷ್ಟು ಕಣ್ಣೀರ್ ಹಾಕಿದ್ಲು ಗೊತ್ತಾ ಬಾಯ್ ನಿಮ್ಗೆ? ಅವಳ ಕಣ್ಣೀರನ್ನ ನಾನ್ ನೋಡಿದೀನಿ ದತ್ತ ಬಾಯ್ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ದತ್ತಾಗೆ ಹೇಳ್ತಿದ್ರೆ, ಆ ಕಡೆ ದತ್ತ ಅವರಂತೂ ಏನು ಮಾತಾಡದೆ ತುಂಬಾ ಬೇಜಾರಾಗಿ ನಿಂತಿರ್ತಾರೆ. ಯಾಕ್ ಬಾಯ್ ನೀವು ಅವಳಿಗೆ ಅಷ್ಟೊಂದು ಹಿಂಸೆ ಕೊಡ್ತಿದ್ದೀರಾ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಕೈ ಮುಗ್ದು ದತ್ತ ಅವ್ರನ್ನ ಬೇಡ್ಕೊಂಡಾಗ ಇಲ್ಲಿ ದತ್ತ ಅವ್ರಿಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಇಷ್ಟೆಲ್ಲ ಆದ್ರೂನು ನಮ್ ದೃಷ್ಟಿ ತಂಗಿ ಅವ್ವ ಎಲ್ಲಾನು ಸಹಿಸ್ಕೊಂಡಿದ್ದಾಳೆ, ಇವಾಗ್ಲಾದ್ರೂ ಅವಳಿಗೆ ನೆಮ್ಮದಿ ಕೊಡೋಣ ಅಂತ ಹೇಳಿ ಸುಮ್ನಾಗ್ಬೋದಾಗಿತ್ತಲ್ಲ ಬಾಯ್. ಆದ್ರೆ ಇಲ್ಲ, ಅವಳ ನೆಮ್ಮದಿ ಹಾಳ್ ಮಾಡ್ಬೇಕು ಅಂತ ಆ ದೇವ್ರು ಅಂತ ಹೇಳಕ್ ಹೋಗಿ ಆ ದೇವ್ರಲ್ಲ ಈ ದೇವ್ರೆ ಅಂತ ಹೇಳಿ ದತ್ತನ ನೋಡ್ಕೊಂಡು ಈ ದೇವ್ರೆ ತೀರ್ಮಾನ ಮಾಡ್ಬಿಟ್ಟಿದ್ದಾರೆ. ಮತ್ತೆ ಆ ತಾಳಿ ವಿಚಾರ ಪೆಣಂಬೂತ ತರ ಮತ್ತೆ ಅವ್ರ ಮುಂದೆ ಬಂದು ನಿಂತಿದೆ. ನನಗೊತ್ತು ಬಾಯ್, ನೀವ್ ಯಾವ್ದೇ ಕಾರಣಕ್ಕೂ ನಿಮ್ಮ ಅಕ್ಕಂದಿರ್ನ ಬಿಟ್ಕೊಡಲ್ಲ ಅಂತ. ಅಲ್ಲೂ ಕೂಡ ಆ ಹುಡ್ಗಿನೇ ನೋವು ಅನ್ಭವಿಸ್ಬೇಕು ಅಲ್ವಾ ಬಾಯ್? ಎಷ್ಟು ಅಂತ ನೋವು ತಡ್ಕೊಳಕಾಗತ್ತೆ ಬಾಯ್? ಅದು ಅದು ಪುಟ್ಟು ಹೃದಯ. ಇದೆಲ್ಲ ಅವಳಿಗೆ ಯಾಕೆ ಸಿಗ್ತಿದೆ ಬಾಯ್? ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದಕ್ಕ ಅಥವಾ ಕನ್ಸಲ್ಲೂ ಮನ್ಸಲ್ಲೂ ನಿಮ್ಮನ್ನೇ ಪ್ರೀತಿಸಿದ್ದಕ್ಕ? ಪ್ರತಿ ಸಲ ನನ್ ದೇವ್ರಿಗೆ ತೃಪ್ತಿಯಾಗಿ ಹಾಗೆ ಖುಷಿಯಾಗಿರ್ಲಿ ಅಂತ ಏನ್ ಮಾಡ್ಲಿ ಅಂತ ಅವಳು ಅನ್ಕೊಂಡಿದ್ದಕ್ಕ? ಯಾವ್ದಕ್ಕೆ ಅಂತ ಹೇಳಿ ಬಾಯ್. ಅವಳು ನಿಮ್ಮನ್ನ ಪ್ರೀತಿಯಾಗಿ ನೋಡ್ಕೊಳ್ಳೋಣ ಅಂತ ಯೋಚನೆ ಮಾಡಿದ್ರೆ ನೀವು ಅವಳಿಗೆ ಹೇಗ್ ನೋವು ಮಾಡ್ಲಿ ಅಂತ ನೀವ್ ಯೋಚನೆ ಮಾಡ್ತಿರ್ತೀರಾ. ಇದು ಸರಿನಾ ಬಾಯ್? ನಾನು ಇವತ್ತು ನಿಮ್ ಜೊತೆ ಮಾತಾಡೋದಕ್ಕೆ ನಾನು ಕುಡ್ಕೊಂಡು ಬಂದಿಲ್ಲ. ಯಾಕೊತ್ತಾ ಬಾಯ್? ಇವತ್ತು ನಾನು ನಿಮ್ ಮುಂದೆ ಮಾತಾಡೋದಕ್ಕೆ ಧೈರ್ಯ ಕೊಟ್ಟಿದ್ದು ನನ್ ತಂಗಿ ಕಣ್ಣೀರು ಬಾಯ್, ಕಣ್ಣೀರು ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ದತ್ತ ಅವ್ರನ್ನ ತುಂಬಾ ಕೋಪ ಮಾಡ್ಕೊಂಡು ಮಾತಾಡ್ತಿರ್ತಾರೆ. ಆಮೇಲೆ ಸೈಲೆಂಟ್ ಅವರು ಅಲ್ಲಿಂದ ಕೋಪ ಮಾಡ್ಕೊಂಡು ಹೊರಟೋಗ್ತಾರೆ. ಇಲ್ಲಿ ದತ್ತ ಅವ್ರಿಗೆ ಮಾತ್ರ ಪಾಪ ಪ್ರಜ್ಞೆ ಕಾಡ್ತಾ ಇರುತ್ತೆ. ಆ ಕಡೆ ದೃಷ್ಟಿ ರೂಮ್ಗೆ ಬಜರಂಗಿ ಹೋಗಿ ನಾಕ್ ಮಾಡಿ ತೆಗ್ದಾಗ ಅಲ್ಲಿ ಬಜರಂಗಿ ಅವ್ರು ನಿಂತಿರ್ತಾರೆ. ಇಲ್ಲಿ ದೃಷ್ಟಿಯವರು ಬಜರಂಗಿನ ನೋಡ್ಕೊಂಡು ತುಂಬಾನೇ ಅಳ್ತಾ ರೂಮ್ ಒಳಗಡೆ ಹೊರಟೋಗ್ತಾರೆ. ಬಜರಂಗಿ ಅಣ್ಣ ಅಂತ ಇಲ್ಲಿ ದೃಷ್ಟಿ ಹೇಳ್ದಾಗ, ಅಳ್ತಿದ್ಯಾ ದೃಷ್ಟಿ ಅಂತ ಬಜರಂಗಿ ಕೇಳಿದಾಗ, ಇಲ್ಲ ಬಜರಂಗಿ ಅಣ್ಣ, ಮನ್ಸಿಗೆ ತುಂಬಾ ನೋವಾಯ್ತು ಅಂತ ದೃಷ್ಟಿ ಹೇಳ್ತಾರೆ. ಯಾವ ವಿಷಯಕ್ಕೆ ಬೇಜಾರಾಯ್ತು ದೃಷ್ಟಿ, ದತ್ತನ್ ವಿಷಯಕ್ಕ ಅಥವಾ ಶರಾವತಿ ಹಾಗೆ ಹೇಳಿದಕ್ಕ ಅಂತ ಬಜರಂಗಿ ಕೇಳ್ತಾರೆ. ಅಲ್ಲ ಬಜರಂಗಿ ಅಣ್ಣ, ನೀವಾದ್ರೂ ಹೇಳಿ, ನಮ್ಮ ಅಮ್ಮ ಪೈಸೆ ಎಲ್ಲ ಕೂಡಿರ್ತಾಳೆ ಅಂತದ್ರಲ್ಲಿ ಅವರು ಕಷ್ಟಪಟ್ಟು ನನ್ಗೋಸ್ಕರ ಅಂತ ಈ ಮಾಂಗಲ್ಯ ಚೈನ್ ಮಾಡಿಸ್ಕೊಟ್ಟಿದ್ದಾರೆ. ಪಾಪ ಅಷ್ಟೋ ಇಷ್ಟೋ ಅಂತ ಕಷ್ಟಪಟ್ಟು ಯಾರತ್ರ ಸಾಲ ಮಾಡಿ ಅಥವಾ ಯಾರತ್ರ ಇಸ್ಕೊಂಡ್ರು ಈ ಕರಿಮಣಿನ ತುಂಬಾ ಪ್ರೀತಿಯಿಂದ ನನ್ಗೆ ಕೊಡ್ಸಿದ್ದಾರೆ. ಅಷ್ಟು ಪ್ರೀತಿಯಿಂದ ಕೊಡ್ಸಿರೋದನ್ನ ನಾನ್ ತೆಗೆದ್ರೆ ನಮ್ಮಮ್ಮಗೆ ಎಷ್ಟು ನೋವಾಗಲ್ಲ ಬಜರಂಗಿ ಅಣ್ಣ ನೀವೇ ಹೇಳಿ ಅಂತ ಇಲ್ಲಿ ದೃಷ್ಟಿಯವರು ಬಜರಂಗಿನ ಕೇಳ್ತಾರೆ. ಆದ್ರೆ ಈಗ ಶರಾವತಿ ಚಿಕ್ಕಮ್ಮ ಹೇಳಿದಾರಲ್ಲ, ಏನ್ ಮಾಡ್ತೀಯ ಅಂತ ಇಲ್ಲಿ ಬಜರಂಗಿ ಕೇಳ್ತಾರೆ. ಅದೇ ನಂಗೆ ಅರ್ಥ ಆಗ್ತಿಲ್ಲ ಅಣ್ಣ, ತೆಗಿಯಲ್ಲ ಅಂದ್ರೂ ಕಷ್ಟ, ತೆಗೆದ್ರು ಕಷ್ಟನೇ. ನನ್ ನೋವು ಸಂಕಟ ಯಾರಿಗೆ ಅಂತ ಹೇಳಿ ಅಣ್ಣ. ಆದ್ರೆ ಬಜರಂಗಿ ಅಣ್ಣ, ನನ್ಗೆ ಯಾವ್ದೇ ಕಾರಣಕ್ಕೂ ಈ ತಾಳಿನ ತೆಗಿಯಲ್ಲ ನಾನು. ಇದ್ರಿಂದ ನನ್ನ ಹಾಗೂ ಸಾಹುಕಾರ ಮಧ್ಯೆ ಬಿರುಕು ಇನ್ನೂ ದೊಡ್ಡದಾಗ್ಬೋದು, ಅದಾದ್ರೂ ಪರವಾಗಿಲ್ಲ, ಅದನ್ನ ಬೇಕಾದ್ರೆ ನಾನು ಸಹಿಸ್ಕೋತೀನಿ, ಆದ್ರೆ ತಾಳಿಗಾಗೋ ಅವಮಾನ ನಾನು ಸಹಿಸ್ಕೊಳ್ಳಲ್ಲ ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಮದ್ವೆ ಆದ್ಮೇಲೆ ನನ್ಗೆ ನಿನ್ ಮೇಲೆ ಕೋಪ ಅಂತ ಇಲ್ಲಿ ಬಜರಂಗಿ ಹೇಳ್ಬೇಕಾದ್ರೆ ಕಡಿಮೆ ಆಗಿಲ್ಲ ಅಂತ ಗೊತ್ತು ಅಂತ ಇಲ್ಲಿ ದೃಷ್ಟಿ ಹೇಳ್ತಾರೆ. ಮೊದ್ಲು ನಾನ್ ಏನ್ ಹೇಳ್ತಿದೀನಿ ಫುಲ್ಲು ಕೇಳಿಸ್ಕೊ, ಕಡಿಮೆ ಆಗಿಲ್ಲ ಅಂತ ನಾನ್ ಹೇಳ್ತಾನೆ ಬರ್ತಾ ಇದ್ದೆ, ಆದ್ರೆ ಇವತ್ ಹೇಳ್ತಿದೀನಿ ಕೇಳಿಸ್ಕೊ, ನನ್ಗೆ ನಿನ್ ಮೇಲಿರೋ ಕೋಪ ಕಡಿಮೆ ಆಗಿದೆ ಅಂತ ಬಜರಂಗಿ ಹೇಳ್ತಾರೆ. ಇನ್ಮೇಲೆ ನನ್ಗೆ ನಿನ್ ಮೇಲೆ ಯಾವ ಕೋಪನೂ ಇಲ್ಲ ಅಂತ ಇಲ್ಲಿ ಬಜರಂಗಿ ಹೇಳ್ದಾಗ ಆ ಕಡೆ ದೃಷ್ಟಿ ಅವ್ರಿಗೆ ಸ್ವಲ್ಪ ಖುಷಿ ಆಗುತ್ತೆ. ನೀನು ದತ್ತಾನ ಯಾಕ ಆತರ ಮೋಸ ಮಾಡಿ ಮದ್ವೆ ಆದೆ ಅಂತ ನಾನು ಕೇಳ್ಕೊಳಕ್ ಹೋಗಲ್ಲ, ಯಾಕೆ ಅಂದ್ರೆ ಮದ್ವೆ ಆಗೋಗಿದೆ. ಆದ್ರೆ ನನ್ಗೆ ಕೋಪಕ್ಕಿಂತ ನಿನ್ ಒಳ್ಳೆ ಗುಣಗಳು ತುಂಬಾನೇ ಇಷ್ಟ ಆಯ್ತು, ಅದಕ್ಕೆ ಕೋಪ ಬಿಟ್ಟಿದೀನಿ ಅಂತ ಹೇಳ್ತಿದೀನಿ ಅಂತ ಇಲ್ಲಿ ಬಜರಂಗಿ ಹೇಳ್ತಿದ್ರೆ ಆ ಕಡೆ ದೃಷ್ಟಿಗಂತೂ ತುಂಬಾನೇ ಖುಷಿ ಆಗುತ್ತೆ. ಹೀಗೆ ನೋಡಿ ಅಣ್ಣ, ಒಂದ್ ಕಡೆ ಖುಷಿ ಆದ್ರೆ ಒಂದ್ ಕಡೆ ಬೇಜಾರು. ನಿಮ್ ಕೋಪ ಯಾಕೆ ಕಡಿಮೆ ಆಯ್ತು ಅಂತ ನನ್ಗೆ ಗೊತ್ತು ಅಂತ ಇಲ್ಲಿ ದೃಷ್ಟಿ ಹೇಳ್ದಾಗ ಹೇಗೆ ಅಂತ ಬಜರಂಗಿ ಕೇಳ್ತಾರೆ. ಸುಮ್ನಿರಣ, ಮನೇಲಿರೋದಾಗಿರೋದ್ನ ಎಲ್ಲ ನಿಮ್ ಹತ್ರ ಹೇಳಿರ್ತಾರೆ, ಅದು ನಿಮ್ಗೆ ಬೇಜಾರಾಗಿರುತ್ತೆ. ಜೊತೆಗೆ ಚಿಕ್ಕಮ್ಮ ಅವರು ತಾಳಿ ತೆಗಿ ಅಂತ ಹೇಳಿರೋದು ನಿಮ್ಗೆ ಇಷ್ಟ ಆಗಿರಲ್ಲ. ನಿಮ್ಗೂ ನನ್ ಪರಿಸ್ಥಿತಿ ನೋಡಿ ತುಂಬಾನೇ ಬೇಜಾರಾಗಿರುತ್ತೆ. ಹಾಗೆ ನಾನು ಇಕ್ಕಟ್ಟಲ್ಲಿ ಸಿಗಾಕೊಂಡಿದ್ದೀನಿ ಅಂತ ನಿಮ್ಗೆ ಗೊತ್ತಾಗಿದೆ, ಹಾಗಾಗಿ ನಿಮ್ಗೆ ನನ್ ಮೇಲೆ ಕೋಪ ಕಡಿಮೆ ಆಗಿದೆ ಅಲ್ವಾ ಅಂತ ಇಲ್ಲಿ ದೃಷ್ಟಿ ಬಜರಂಗಿನ ಕೇಳ್ತಾರೆ. ಈ ಕಡೆ ಬಜರಂಗಿ ಅವರು ಹ್ಞೂ ಅಂತ ಹೇಳ್ತಿದಂಗೆ ಆ ಕಡೆ ದೃಷ್ಟಿ ಅವ್ರಿಗಂತೂ ತುಂಬಾನೇ ಖುಷಿ ಆಗ್ಬಿಡತ್ತೆ. ಶರಾವತಿ ಅವರು ಮೇಕಪ್ ನ ರಿಮೂವ್ ಮಾಡ್ಕೋತಿದ್ರೆ ಈ ಕಡೆ ಕಿಶೋರ್ ಅವರು ಅಲ್ಲಿಗೆ ಬಂದು ಹಾವು ಪೊರೆ ಬೀಸ್ತಾ ಇದೆ ಅಂತ ಕಿಶೋರ್ ತಮಾಷೆ ಮಾಡಿದಾಗ ಇಲ್ಲಿ ಶರಾವತಿ ನೀವು ನಂಗೆ ಹಾವಂತ ಹೇಳಿದ್ರೆ ಕಿಶೋರ್ ನಂಗಂತೂ ತುಂಬಾನೇ ಖುಷಿ ಆಗುತ್ತೆ ಅಂತ ಇಲ್ಲಿ ಶರಾವತಿ ಹೇಳಿದಾಗ ವಿಶಾಖಾರೋ ನಿನ್ ಬುದ್ಧಿ ಬಿಟ್ಟು ಹೋಗಲ್ಲ ಅಲ್ವಾ ಅಂತ ಕಿಶೋರ್ ಕೇಳ್ತಾರೆ. ಅಲ್ಲ ಕಿಶೋರ್, ಹಾವು ಅಂತ ಹೇಳಿದ್ಮೇಲೆ ಹಾವಿನ ಗುಣ ಇಲ್ದೇ ಇರುತ್ತಾ ಕಿಶೋರ್? ಅಲ್ಲ ಮೇಷ್ಟ್ರು ಅಂತ ಹೇಳ್ತೀರಾ, ಮಕ್ಳು ಪಾಠ ಮಾಡೋ ಮೇಷ್ಟ್ರಿಗೆ ಇದೆಲ್ಲ ಗೊತ್ತೇ ಆಗಲ್ವಾ ಅಂತ ಶರಾವತಿ ಹೇಳ್ದಾಗ ಹಾಗಾದ್ರೆ ನಿಂಗೆ ಮದ್ವೆ ಆಗಿ ಮಗು ಆಗಿರೋಳ್ಗೆ ತಾಳಿ ಬೇರೆ ಗೊತ್ತಾಗಲ್ವಾ ಅಂತ ಇಲ್ಲಿ ಕಿಶೋರ್ ಕೇಳ್ತಾರೆ. ಅಲ್ಲ ಶರು, ದೃಷ್ಟಿ ಎದುರುಗಡೆ ನೀನ್ ಆಟ ನಡೆಯಲ್ಲ ಅಂತ ಹೇಳಿ ಈಗ ಅವಳ ತಾಳಿ ಮುಂದೆ ಆಟ ಆಡ್ತಿದ್ಯಲ್ಲ, ಇದು ಸರಿನಾ ಅಂತ ಇಲ್ಲಿ ಕಿಶೋರ್ ಅವರು ಶರಾವತಿನ ಪ್ರಶ್ನೆ ಮಾಡ್ತಾರೆ. ಅಲ್ಲ ಮೇಷ್ಟ್ರೆ, ಅಡ್ಗೆ ವಿಷಯದಲ್ಲಿ ಹಾಗೆ ಜಡೆ ವಿಷಯದಲ್ಲಿ ಮೇಷ್ಟ್ರು ಗಂಡಸ್ರು ತಲೆ ಹಾಕ್ಬಾರ್ದು ಅಂತ ನಿಮ್ಗೆ ಸ್ವಲ್ಪನೂ ಬುದ್ಧಿ ಇಲ್ವಾ ಮೇಷ್ಟ್ರೆ ಅಂತ ಶರಾವತಿ ಹೇಳ್ತಿದಂಗೆ ಇಲ್ಲಿ ಕಿಶೋರ್ ಅವ್ರಿಗೆ ತುಂಬಾ ಕೋಪ ಬಂದು ಶರಾವತಿ ಅಂತ ಹೇಳಿ ಜೋರಾಗಿ ಕೂಗಾಡ್ತಾರೆ. ಸುಮ್ನೆ ನಿಂತ್ಕೋ, ನನ್ ಮುಂದೆ ನೀನು ಧ್ವನಿ ಏರಿಸ್ಬೇಡ, ನಾನ್ ಧ್ವನಿ ಏರ್ಸಿದ್ರೆ ಎಷ್ಟು ಜೋರಾಗಿರುತ್ತೆ ಅಂತ ನಿಂಗೆ ಗೊತ್ತಲ್ವಾ ಅಂತ ಶರಾವತಿ ಹೇಳ್ದಾಗ ಈ ಜನ್ಮದಲ್ಲಿ ನಿಂಗೆ ನಿನ್ನನ್ನ ಬದಲಾಯಿಸಕ್ಕಾಗಲ್ಲ ಬಿಡು ಅಂತ ಇಲ್ಲಿ ಕಿಶೋರ್ ಶರಾವತಿಗೆ ಬೈತಾರೆ. ಅಲ್ಲ ಶರು, ನಿಂಗ್ ಏನು ಅನ್ಸಲ್ವಾ? ಪಾಪ ಆ ಹುಡ್ಗಿ ದತ್ತ ತುಂಬಾನೇ ಕುಡ್ದು ತವ್ರ ಮನೆಗ್ ಹೋಗಿದ್ದ ಅಂತ ಈಗ ಆಲ್ರೆಡಿ ಅವಳು ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ದಾಳೆ, ಇನ್ನಷ್ಟು ನಾಯ್ಸ್ ಬೇಡ ಶರು ಅಂತ ಇಲ್ಲಿ ಕಿಶೋರ್ ಹೇಳ್ತಾರೆ. ಅಯ್ಯೋ ದತ್ತು ಕುಡುದ್ನಂತ, ಛೆ ಪಾಪ ನಂಗೆ ಗೊತ್ತೇ ಇರ್ಲಿಲ್ಲ ಕಿಶೋರ್ ಅಂತ ಶರಾವತಿ ಹೇಳ್ತಾರೆ. ಒಂದ್ ನಿಮಿಷ ಒಂದ್ ನಿಮಿಷ, ದತ್ತ ತಾನಾಗೆ ಕುಡ್ದಿರ್ಲಿಲ್ಲ, ನೀನೇನೋ ಮಾಡಿದ್ಯಾ ನಿಜನಾ ಅಂತ ಕಿಶೋರ್ ಕೇಳ್ತಾರೆ. ಇಲ್ಲಿ ಶರಾವತಿ ಅವರು ನಗ್ತಾ ಇರ್ತಾರೆ. ಮೇಷ್ಟ್ರೆ, ನೀವು ಒಂದು ಊಹೆ ಮಾಡಿದ್ರಿ, ಶಾಂತವಾಗಿದೆ ಶಾಂತವಾಗಿದ್ಯಾ ಅಂತ ಹೇಳಿದ್ರೆ ಏನೋ ಒಂದು ಸುಂಟ್ರು ಗಾಳಿ ಬೀಸುತ್ತಾ ಅಂತ ಹೇಳಿದ್ರಲ್ಲ, ಕರೆಕ್ಟ್ ಆಗಿ ಊಹೆ ಮಾಡಿದ್ರಿ ಮೇಷ್ಟ್ರೆ. ಅಲ್ಲೇ ನೀವು ಎಡವಟ್ ಮಾಡ್ಕೊಂಡಿರೋದು, ನಾನು ಸೈಲೆಂಟ್ ಆಗಿರೋದ್ ನೋಡಿ ಏನು ಮಾಡಿಲ್ಲ ಅಂತ ಅನ್ಕೊಂಡಿದ್ದೀರಾ, ಅಲ್ಲೇ ನೀವು ಮೋಸ ಹೋಗಿದ್ದು. ಈ ಶರಾವತಿಗೆ ಯಾರು ಸೋಲ್ಸಕ್ಕಾಗಲ್ಲ, ಹಾಗೆ ಈ ಶರಾವತಿ ಸುಮ್ನೆನೂ ಇರೋಳಲ್ಲ ಅಂತ ಶರಾವತಿ ಅವರು ಹೇಳ್ತಾರೆ. ನಂಗೆ ಸ್ವಲ್ಪ ಕೆಲ್ಸ ಇದೆ ಅಂತ ಇಲ್ಲಿ ಶರಾವತಿ ಅವರು ಎದ್ದೋಗ್ತಾರೆ. ಇಲ್ಲಿ ಕಿಶೋರ್ ಮಾತ್ರ ಇವಳಿಗೆ ದೃಷ್ಟಿಗೆ ಹೇಗಾದ್ರೂ ಮಾಡಿ ಸಂತೋಷವಾಗಿರೋ ತರ ನಾನ್ ಮಾಡ್ಲೇಬೇಕು, ಅವಳಿಗೆ ಸಂತೋಷ ಕೊಡ್ಲೇಬೇಕು, ಸಂತೋಷ ಕೊಡ್ಬೇಕಂತ ಹೇಳಿದ್ರೆ ಅವಳಕ್ಕ ರೂಪ ಈ ಮನೆಗ್ ಬರ್ಬೇಕು, ಹೇಗಾದ್ರೂ ಮಾಡಿ ಅವಳನ್ನ ಈ ಮನೆಗ್ ಕರ್ಕೊ ಬರ್ತೀನಿ ಅಂತ ಇಲ್ಲಿ ಕಿಶೋರ್ ಮನ್ಸಲ್ಲೇ ಅನ್ಕೋತಾರೆ. ಆ ಕಡೆ ದೃಷ್ಟಿ ಅವರು ಕೆಳಗಡೆ ಮಲ್ಗಿರ್ತಾರೆ. ಅಲ್ಲಿಗೆ ದತ್ತ ಅವರು ಬಂದು ದೃಷ್ಟಿ ಮಲ್ಗಿರೋ ಜಾಗದ ಮುಂದೆನೆ ಕೂತ್ಕೋತಾರೆ. ಇಲ್ಲಿ ದತ್ತ ಅವರು ದೃಷ್ಟಿ ಬೈದಿರೋದ್ನೇ ನೆನ್ಪಿಸ್ಕೋತಿರ್ತಾರೆ. ಅಳಿ ದೇವ್ರು ಬರ್ಲಿ ಅಂತ ಹೇಳಿ ನಾವು ಹಬ್ಬನೇ ಮಾಡಿಲ್ಲ, ನೀವೇ ನಮ್ ದೇವ್ರ ತರ ಅಂತ ಚೆನ್ನಮ್ಮ ಹೇಳಿರೋದ್ನ ಇಲ್ಲಿ ದೃಷ್ಟಿ ಹೇಳ್ತಿರೋದ್ನ ಇಲ್ಲಿ ದತ್ತ ಅವ್ರು ನೆನ್ಪಿಸ್ಕೊಂಡು ತುಂಬಾನೇ ಬೇಜಾರ್ ಮಾಡ್ಕೋತಿರ್ತಾರೆ. ದೃಷ್ಟಿನ ನೋಡಿ, ನಾನ್ ಮಾಡಿರೋ ಕ್ಷಮೆಗೆ ನಾನು ಕ್ಷಮೆ ಕೇಳ್ತಿದ್ದೆ, ಆದ್ರೆ ಅದನ್ನ ನಾನ್ ಬೇಕು ಅಂತ ಮಾಡಿಲ್ಲ ಯಜಮಾಂತಿ. ನಿನ್ ಮನ್ಸಿಗೆ ಎಷ್ಟ್ ನೋವಾಗಿದೆ ಅಂತ ಹೇಳಿ ನಿನ್ ಮಾತಲ್ಲೇ ನಂಗೆ ಚೆನ್ನಾಗಿ ಅರ್ಥ ಆಗಿದೆ ಯಜಮಾಂತಿ. ನನ್ನ ತಡೆದು ಕ್ಷಮೆ ಕೇಳೋಣ ಅಂತ ಅನ್ಕೊಂಡೆ ಯಜಮಾಂತಿ, ಆದ್ರೆ ನಂಗೆ ಆ ಧೈರ್ಯನೇ ಇರ್ಲಿಲ್ಲ. ನಾನು ಮೂರ್ಛೆ ತಪ್ಪಿ ಆ ತರ ಕೆಳಗಡೆ ಬಿದ್ದಿದ್ರು ನೀನ್ ನನ್ ನೋಡ್ಕೊಂಡಿರೋ ರೀತಿ, ನೀನ್ ಕೊಟ್ಟಿರೋ ಪ್ರೀತಿ ಎಲ್ಲಾನು ನಂಗೆ ನೆನ್ಪಿದೆ ಯಜಮಾಂತಿ. ಒಂದಂತೂ ನಿಜ ಯಜಮಾಂತಿ, ನಾನ್ ನಿಂಗೆ ಎಷ್ಟೇ ನೋವು ಕೊಟ್ರು ಎಷ್ಟೇ ಬೇಜಾರ್ ಮಾಡಿದ್ರು, ಆದ್ರೆ ನೀನು ಯಾವ್ದನ್ನು ಮನ್ಸಿಗೆ ಹಾಕೊಳ್ದೆ ನಂಗೆ ಯಾವಾಗ್ಲೂ ಒಳ್ಳೇದನ್ನೇ ಬಯಸ್ತಾ ಇರ್ತೀಯ. ಇದು ಹೇಗೆ ಅಂತ ಹೇಳಿ ಇಲ್ಲಿ ದತ್ತ ಅವರು ಮಲ್ಗಿರೋ ದೃಷ್ಟಿನ ಕೇಳ್ತಿರ್ತಾರೆ. ಸೈಲೆಂಟ್ ಬಜರಂಗಿ ಹೇಳಿರೋದು ಸತ್ಯ ದೃಷ್ಟಿ, ನೀನು ಹೆಂಡತಿಯಾಗಿ ನಿನ್ ಕರ್ತವ್ಯ ಎಲ್ಲ ನೆರವೇರಿಸ್ತಾ ಇದೀಯ, ಆದ್ರೆ ಗಂಡನಾಗಿ ನಾನು ನಿನ್ ಒಂದ್ ಆಸೆನೂ ನೆರವೇರಿಸಿಲ್ಲ. ಆಸೆ ಬಿಡು, ನಾನು ನಿನ್ನನ್ನು ನಿನ್ ಜೊತೆ ಗಂಡನಾಗೆ ನಾನಿರ್ಲಿಲ್ಲ. ನನ್ಗೆ ನಿನ್ ಬಗ್ಗೆ ಚೆನ್ನಾಗಿ ಗೊತ್ತು ದೃಷ್ಟಿ. ನಾಳೆ ಹಾಕ್ತಿದ್ದಂಗೆ ನೀನು ಹಳೇದೆಲ್ಲ ಮರ್ತೆ ಹೋಗ್ತೀಯ, ನಗ್ನಗ್ತಾ ಕಾಳಜಿ ಹಾಗೂ ಪ್ರೀತಿಯಿಂದ ನನ್ನನ್ನ ನೋಡ್ಕೋತೀಯ. ನಿನ್ಗಾಗಿರೋ ಅವಮಾನ ನೋವು ಯಾವ್ದನ್ನು ಮನ್ಸಿಗೆ ಇಟ್ಕೊಳ್ಳಲ್ಲ. ಹೀಗಿರೋದಕ್ಕೆ ಮನುಷ್ಯಂಗೆ ಒಂದ್ ಗುಂಡಿಗೆ ಅಲ್ಲ ಎರಡು ಗುಂಡಿಗೆ ಬೇಕು ದೃಷ್ಟಿ. ಈಗ್ಲೂ ಹೇಳ್ತಿದ್ದೀನ ದೃಷ್ಟಿ, ಒಂದೇ ಒಂದ್ಸಲ ನೀನು ಇಂಪನ ಮದ್ವೆಲಿ ಯಾಕ್ ಹಾಗ್ ಮಾಡ್ದೆ, ಅದು ಉದ್ದೇಶ ಏನಿತ್ತು, ನಿಜವಾಗ್ಲೂ ನೀನು ನಿನ್ ಸ್ವಾರ್ಥ ನೋಡ್ಕೊಂಡ್ಯಾ ಅಂತ ಸತ್ಯ ನನ್ಗೆ ಹೇಳು. ನಾನ್ ಪ್ರಮಾಣ ಮಾಡಿ ಹೇಳ್ತಿದ್ದೀನಿ, ನಿನ್ ಉದ್ದೇಶ ಸರಿ ಇದ್ರೆ ಹಾಗೆ ಸತ್ಯವಾಗಿದ್ರೆ ಆ ಕ್ಷಣನೇ ನಿನ್ನ ಕ್ಷಮಿಸ್ಬಿಡ್ತೀನಿ ದೃಷ್ಟಿ ಅಂತ ಇಲ್ಲಿ ದತ್ತ ಹೇಳ್ಬೇಕಾದ್ರೆ ದೃಷ್ಟಿ ಮಲ್ಗಿದ್ದವ್ರು ಒಂದ್ ಸೈಡ್ ಮಲ್ಗಿದವ್ರು ಸೀದಾ ಮಲ್ಕೋತಿದ್ದಂಗೆ ಇಲ್ಲಿ ದತ್ತಂಗಂತೂ ದೃಷ್ಟಿ ಆ ಕಡೆಯಿಂದ ಈ ಕಡೆ ತಿರುಗಿರೋದ್ ನೋಡಿ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಆ ಕಡೆ ಬಜರಂಗಿ ಅವರು ಯಾರಿಗೋ ಕಾಲ್ ಮಾಡಿ, ನಮ್ಗೆ ದತ್ತಬಾಯಿ ಮುಂದೆ ತಲೆ ಎತ್ತು ಓಡಾಡಕ್ಕಾಗ್ತಿಲ್ಲ, ನಮ್ಮ ಹುಡುಗರ್ಗೆ ಹೇಳಿದ್ರೆ ಅವ್ರು ಯಾರು ಅಂತ ಕತೆನೇ ಮುಗಿಸ್ಬಿಡ್ತಾರೆ, ಹಾಗಾಗಿ ನಿಮ್ಗೆ ಹೇಳ್ತಿರೋದು, ಅವ್ರು ಯಾರು ಬಂದು ದತ್ತಬಾಯಿಗೆ ಅಪಾಯ ಮಾಡೋದಕ್ಕೆ ನೋಡಿದ್ದು, ಅದು ನಮ್ಮನೆಗೆ ಬಂದು ದತ್ತಬಾಯಿಗೆ ಅಪಾಯ ಮಾಡೋದಕ್ಕೆ ಹೊರಟಿದ್ರು, ನಂಗೆ ಬೇಗ ಸಾಧ್ಯವಾದಷ್ಟು ಬೇಗ ಗೊತ್ತಾಗ್ಬೇಕು ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾರೆ ಬಜರಂಗಿ ಅವರು. ಇಲ್ಲಿಗೆ ಚಿನ್ಮಯ್ ಅವರು ಬರ್ತಾರೆ. ಚಿನ್ಮಯ್ನ ನೋಡಿ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಏನಕ್ಕೆ ಬಂದಿದ್ಯಾ ಅಂತ ಕೇಳಿದಾಗ, ನೇತ್ರ ಅವ್ರು ನೋಡಕ್ ಬಂದಿದ್ದೀನಿ, ಅವರು ನನ್ ಬೆಸ್ಟ್ ಫ್ರೆಂಡು, ಮುಂದೆ ಏನಾದ್ರೂ ಆಗ್ಬೋದು ಅಂತ ಇಲ್ಲಿ ಚಿನ್ಮಯ್ ಹೇಳ್ತಿದಂಗೆ ಆ ಕಡೆ ಬಜರಂಗಿ ಕೋಪ ಬಂದು ಚಿನ್ಮಯ್ ಅಂತ ಜೋರಾಗಿ ಕೂಗಾಡ್ತಾರೆ. ಸದ್ಯಕ್ಕೆ ನಾನು ಇಲ್ಲಿ ಬಂದಿರೋದು ನೇತ್ರ ಅವ್ರನ್ನ ಆಚೆ ಕರ್ಕೊಂಡು ಹೋಗಕ್ಕೆ ಅಂತ ಚಿನ್ಮಯ್ ಹೇಳ್ತಿದಂಗೆ ಆ ಕಡೆ ಬಜರಂಗಿಗೆ ತುಂಬಾ ಶಾಕ್ ಆಗ್ಬಿಡುತ್ತೆ. ಆ ಕಡೆ ದತ್ತ ಅವರು ಒಂದ್ ಫೈಲ್ಗೆ ಸೈನ್ ಮಾಡ್ತಿರ್ತಾರೆ. ಅದು ಸುದರ್ಶನ್ ಕೊಟ್ಟಿರೋ ಫೈಲ್ ಆಗಿರುತ್ತೆ. ಸುದರ್ಶನ್ ಅಂತ ಹೇಳಿದ್ರೆ ಹೇಮಾ ಅವ್ರ ಗಂಡ ಕೊಟ್ಟಿರೋದು. ಅಲ್ಲ ಬಾಬಾ, ನೀವು ಬಿಸ್ನೆಸ್ ನ ಚೆನ್ನಾಗೇ ಮಾಡ್ತಿದ್ದೀರಾ, ನನ್ ಕಡೆವರೆಗೂ ತರೋ ಅವಶ್ಯಕತೆನೇ ಏನಿತ್ತು, ನೀವೇ ಎಲ್ಲ ಸೈನ್ ಮಾಡ್ಕೋಬೋದಾಗಿತ್ತಲ್ಲ ಅಂತ ಇಲ್ಲಿ ದತ್ತ ಕೇಳಿದಾಗ, ಇಲ್ಲ ದತ್ತ, ಎಲ್ಲ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು, ಅದೇ ನಂಗೆ ಇಷ್ಟ ಅಂತ ಇಲ್ಲಿ ಸುದರ್ಶನ್ ಹೇಳ್ತಾರೆ. ಆಗ ಸೈಲೆಂಟ್ ಅವರು, ಅಯ್ಯೋ ಸುದರ್ಶನ್ ಬಾವ ಮಾತ್ರ ತುಂಬಾ ಬದಲಾಗ್ಬಿಟ್ಟಿದ್ದಾರೆ ಅಂತ ಇಲ್ಲಿ ಸೈಲೆಂಟ್ ಸುದರ್ಶನ್ ನೋಡಿ ನಗ್ತಿದ್ರೆ ಸುದರ್ಶನ್ ಅವರು ಸೈಲೆಂಟ್ಗೆ ಒಂದು ಲುಕ್ ಕೊಡ್ತಾರೆ. ಇಲ್ಲಿ ದೃಷ್ಟಿ ಅವ್ರು ಬಂದು ಗ್ಲಾಸ್ ಅಲ್ಲಿ ರಾಗಿ ಅಂಬ್ಲಿನ ಅಲ್ಲಿರೋ ಕಿಶೋರ್, ದತ್ತ, ಸೈಲೆಂಟ್ ಹಾಗೂ ಎಲ್ಲಾರ್ಗೂ ಕೊಡ್ತಾರೆ. ಹಾಗೆ ಸುದರ್ಶನ್ ಅವ್ರಿಗೆ ಕೊಡಕ್ ಬಂದಾಗ ಏನಿದು ಅಂತ ಸುದರ್ಶನ್ ಕೇಳಿದಾಗ, ಹೊರ್ಗಡೆ ಬಿಸ್ಲಿದ್ಯಲ್ಲ ಅದಕ್ಕಾಗಿ ರಾಗಿ ಅಂಬ್ಲಿ ಮಾಡ್ಕೊಂಡಿದ್ದೀನಿ, ಬಂದಿದ್ದೀನಿ ತಗೊಳ್ಳಿ ಅಂತ ದೃಷ್ಟಿ ಹೇಳಿದಾಗ, ನನ್ಗಿದ್ ಬೇಡ ಅಂತ ಸುದರ್ಶನ್ ಹೇಳ್ತಾರೆ. ಕುಡೀರಿ ಬಾವ, ನಾವ್ ಎಷ್ಟೇ ಕೋಟಿಗ್ ಬಾಳಿದ್ರು ಇದನ್ನ ಕುಡಿಯೋದ್ರಿಂದ ನಮ್ ಕೋಟಿ ಏನೋ ಕೆಳಗಡೆ ಹೋಗಲ್ಲ, ದುಡ್ಡೇನ್ ಕಮ್ಮಿ ಆಗಲ್ಲ, ಕುಡಿಬೋದು ಕುಡೀರಿ ಅಂತ ಇಲ್ಲಿ ದತ್ತ ಅವರು ಸುದರ್ಶನ್ಗೆ ಹೇಳ್ತಾರೆ. ದುಡ್ಡಿಲ್ದೇ ಇದ್ದಾಗ ಈ ಅಂಬ್ಲಿ ಕುಡ್ದೇನೆ ಬದುಕಿದ್ ಜೀವ ಇದು, ದುಡ್ಡು ಬಂತಿದೆ ಅಂತ ಹೇಳಿದ ತಕ್ಷಣ ಏನ್ ಕಸನ ಹೊಟ್ಟೆಗೆ ತುಂಬಿಸ್ಕೊಳಕ್ಕಾಗುತ್ತಾ ಬಾವ? ಅದೇನದು ಬಾವ ರಾಗಿ ಅಂಬ್ಲಿ ಅಂತ ಹೇಳ್ತಿದಂಗೆ ಬಡವ್ರ ಅಡ್ಗೆ ಅಂತ ಅನಿಸುತ್ತೆ ಅಲ್ವಾ ನಿಮ್ಗೆ ಬಾವ? ರೀ ಬಿಡಿ ಬಾವ, ಹೆಸ್ರನ್ನೇ ಬದಲಾಯಿಸ್ಬಿಡೋಣ, ರಾಗಿ ಅಂಬ್ಲಿ ಬೇಡ ರಾಗಿ ಮಾಲ್ಟ್ ಅಂತ ಹೆಸರು ನಾವೇ ಇಟ್ಬಿಡೋಣ, ಆರೋಗ್ಯಕ್ಕೆ ಒಳ್ಳೇದು ಕುಡೀರಿ ಅಂತ ದತ್ತ ಹೇಳ್ದಾಗ ಸರಿ ಅಂತ ಹೇಳಿ ಇಲ್ಲಿ ದೃಷ್ಟಿ ಹತ್ರ ಗ್ಲಾಸ್ ನ ಇಸ್ಕೋತಾರೆ. ಸೂಪರ್ ದತ್ತ ಬಾಯ್ ಅಂತ ಹೇಳ್ತಿದಂಗೆ ದತ್ತ ಅವರು ಒಂದ್ ಲುಕ್ ಕೊಟ್ಟಾಗ ಯಾಕೋ ನನ್ ಟೈಮಿಂಗ್ಸೇ ಸರಿ ಹೋಗ್ತಿಲ್ಲ, ಎಲ್ಲ ಉಲ್ಟಾ ಹೊಡಿತಿದೆ ಅಂತ ಸೈಲೆಂಟ್ ನೋಡಿ ಇಲ್ಲಿ ಮುಂದೆ ಶರಾವತಿ, ಹೇಮಾ, ನೇತ್ರ ಬರೋದ್ ನೋಡಿ ತುಂಬಾನೇ ಶಾಕ್ ಆಗ್ಬಿಡ್ತಾರೆ ಸೈಲೆಂಟ್ ಅವರು. ಏನಾಯ್ತು ಸೈಲೆಂಟ್ ಅಂತ ಇಲ್ಲಿ ದತ್ತ ಕೇಳಿದಾಗ, ಅಲ್ಲಿ ನೋಡಿ ಬಾಯ್ ಅಂತ ಹೇಳ್ದಾಗ ಇಲ್ಲಿ ದತ್ತ ಆ ಕಡೆ ನೋಡ್ತಾರೆ. ಇಲ್ಲಿ ಶರಾವತಿ, ಹೇಮಾ, ನೇತ್ರ ಅವರು ತುಂಬಾನೇ ಹಳೆ ಸೀರೆ ಹಾಗೂ ಹಳೆ ಬಟ್ಟೆ ಹಾಕೊಂಡ್ ಬಂದಿರ್ತಾರೆ. ಇಲ್ಲಿ ದತ್ತ ಅವರು ಯಾಕಕ್ಕ ಈ ತರ ಬಟ್ಟೆ ಹಾಕೊಂಡ್ ಬಂದಿದ್ದೀರಾ ಅಂತ ದತ್ತ ಕೇಳ್ತಾರೆ. ಏನ್ ಹೇಳೋದು ದತ್ತು, ನಿನ್ ಹೆಂಡತಿ ದೆಸೆಯಿಂದ ಮತ್ತೆ ಈ ಪರಿಸ್ಥಿತಿಗೆ ಬಂದಿದೀವಿ ಅಂತ ಇಲ್ಲಿ ಹೇಮಾ ಹೇಳ್ತಾರೆ. ಆಗ ದತ್ತ ಹಾಗೂ ದೃಷ್ಟಿ ಅವ್ರಿಗೊಂದು ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಶಾಕ್ ಅಲ್ಲಿ ಇಲ್ಲಿ ದತ್ತ ಅವರು ದೃಷ್ಟಿನೇ ನೋಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.